ಇವತ್ತು ಉಪವಾಸದ ಫಸ್ಟ್ ದಿವಸ. ಇವತ್ತು ಉಪವಾಸಕ್ಕೆ ನಾನು ಇಫ್ತಾರಿಗೆ ಇವತ್ತು ಇಫ್ತಾರಿಗೆ ಏನೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಅನ್ನೋದನ್ನು ಶೋ ತೋರಿಸ್ತಾ ಇದ್ದೀನಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಇದ್ದೇ ಇರ್ತೀನಿ ಅಂತ ಭಾವಿಸ್ತೀನಿ. ಹಾಗೆ ನಮ್ಗೆ ಇಫ್ತಾರಿಗೆ ಏನೆಲ್ಲ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ.
ಇಫ್ತಾರ್ ಅಂತ ಬರುವಾಗ ತಕ್ಷಣ ನೆನಪಿಗೆ ಬರೋದೇ ಸಮೋಸ. ನಾನಂತೂ ಮನೆಯಲ್ಲಿ ಸಮೋಸ ಇಡೋಣ ಅಂದ್ಕೊಂಡಿದ್ದೆ, ಬಟ್ ಸಮೋಸ ಬೇಡ, ಏನಾದರೂ ರೈಸ್ ಪೌಡರ್ ಇಟ್ಕೊಂಡು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅನ್ಸ್ ಅನ್ನಿಸ್ತು. ಯಾಕಂದರೆ ಮನೆಯಲ್ಲಿ ಮಾಡಿರುವಂಥ ಆಯಿಲಲ್ಲಿ ಫ್ರೆಶ್ ಆಯಿಲ್ ಇರುತ್ತೆ, ಹಾಗಾಗಿ ನಮಗೆ ಭಯ ಇರೋದಿಲ್ಲ ಮಕ್ಕಳಿಗೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಈ ಒಂದು ಸರ್ಬತ್.
ಕೊಡೋಕೆ.
ಈ ಒಂದು ಸರ್ಬತ್ ಕುಡಿಯೋದ್ರಿಂದ ಬಾಡಿ ಕೂಲಿಂಗ್ ಎಫೆಕ್ಟ್ ಆಗುತ್ತೆ, ಹಾಗೇನೆ ಬಾಡಿ ಬಾಡಿ ಹೈಡ್ರೇಟ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇವಾಗಿನ ಕ್ಲೈಮೇಟ್ ಹೇಗಿದೆ ಅಂದ್ರೆ ಸಿಕ್ಕಾಪಟ್ಟೆ ಹೀಟ್ ಇದೆ, ಇದರಿಂದ ಉಪವಾಸ ಎಲ್ಲ ತುಂಬಾ ಕಷ್ಟ. ಅದಕ್ಕೋಸ್ಕರ ಎಷ್ಟು ಬಾಡಿ ಹೈಡ್ರೇಟ್ ಮಾಡುವಂತ ಡ್ರಿಂಕ್ಸ್ ಕುಡಿಯೋಕ್ಕಾಗುತ್ತೋ ಅದು ಕುಡೀರಿ. ವಾಟರ್ ಮೆಲನ್ ಮತ್ತು ಕಾಮಕಸ್ತೂರಿ ಬೀಜದ ಸರ್ಬತ್ತನ್ನ ಕುಡಿಯೋದು ತುಂಬಾನೇ ಒಳ್ಳೆಯದು. ಇಲ್ಲಿ ನಾನು ವಾಟರ್ ಮೆಲನ್ ಸಣ್ಣದಾಗಿ ಕಟ್ ಮಾಡಿಕೊಂಡು ಕ್ರಶ್ ಮಾಡಿ ಕೊಡ್ತಾ ಇದ್ದೀನಿ. ಆದಷ್ಟು ಕೋಲ್ಡ್ ವಾಟರ್ ಮತ್ತು ಶುಗರ್ ಅನ್ನ ಅವಾಯ್ಡ್ ಮಾಡೋಕೆ ನೋಡಿ ಡಿಯರ್ಸ್. ಇನ್ನೊಂದು ಸೈಡ್ ಅಲ್ಲಿ ನಾನು ಕಾಮಕಸ್ತೂರಿ ಬೀಜದ ನೀರನ್ನ ನೆನೆಸಿಟ್ಟಿದ್ದೆ, ಅದನ್ನ ಎರಡು ಗ್ಲಾಸ್ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಕಾಮಕಸ್ತೂರಿ ಬೀಜ ನಮ್ಮ ಬಾಡಿನ ಕೂಲಿಂಗ್ ಎಫೆಕ್ಟ್ ಮಾಡೋಕೆ ಹಾಗೇನೆ ಬಾಡಿ ಹೈಡ್ರೇಟ್ ನಲ್ಲಿ ಇಡೋಕೆ ಹೆಲ್ಪ್ ಮಾಡುತ್ತೆ. ಬಾಡಿ ಹೀಟ್ ಪ್ರಾಬ್ಲಮ್ಸ್ ಎಲ್ಲ ಇರುವವರಿಗೆ ಎರಡು ಟೇಬಲ್ ಸ್ಪೂನ್ ಕಾಮಕಸ್ತೂರಿ ಬೀಜದ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿನ ಕೂಲಿಂಗ್ ಎಫೆಕ್ಟ್ ಅಲ್ಲಿ ಇಡುತ್ತೆ. ಆದಷ್ಟು ಖಾಲಿ ಹೊಟ್ಟೆಗೆ ಲೆಮನ್ ಅನ್ನ ಕುಡಿಯೋದನ್ನ ಸ್ಕಿಪ್ ಮಾಡಿ.
ಇವತ್ತು ಉಪವಾಸ ಫಸ್ಟ್ ಆಗಿರೋದ್ರಿಂದ ನಾನು ಈ ರೀತಿ ಪ್ರಿಪೇರ್ ಮಾಡಿದ್ದೀನಿ. ಶುಗರ್ ಇಲ್ಲದೆ ಮಕ್ಕಳು ಜ್ಯೂಸ್ ಕುಡಿಯೋದೇ ಇಲ್ಲ. ಮಕ್ಕಳಿಗೆ ಫ್ರೂಟ್ಸ್ ಕಟ್ ಮಾಡಿಕೊಂಡು ಕೊಡೋದು ತುಂಬಾನೇ ಒಳ್ಳೆಯದು. ಜ್ಯೂಸ್ ಅನ್ನ ಆದಷ್ಟು ಸ್ಕಿಪ್ ಮಾಡಿ.
ಹಾಗೆಯೇ ಇದಕ್ಕೆ ಕೋಲ್ಡ್ ವಾಟರ್ ಅನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಲೆಮನ್ ಅನ್ನ ಆಡ್ ಮಾಡಿ ಕೊಡೋಣ. ಸ್ವಲ್ಪ ಲೆಮನ್ ಆಡ್ ಮಾಡ್ತಾ ಇರೋದು ಜಸ್ಟ್ ಒಂದು ಟೇಸ್ಟಿಗೆ ಮಾತ್ರ ಡಿಯರ್ಸ್.
ಖಾಲಿ ಹೊಟ್ಟೆಗೆ ಲೆಮನ್ ವಾಟರ್ ಕುಡಿಯೋದ್ರಿಂದ ಹೊಟ್ಟೆ ಹೋಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ ಅಂತ ಜಾಸ್ತಿ ಜನರು ಖಾಲಿ ಹೊಟ್ಟೆಗೆ ಲೆಮನ್ ಅನ್ನ ಸೇವಿಸ್ತಾರೆ. ಲೆಮನ್ ಸಿಟ್ರಿಕ್ ಆಸಿಡ್ ಕಂಟೆಂಟ್ ಇರುವಂತ ಒಂದು ಫುಡ್. ಸಿಟ್ರಿಕ್ ಆಸಿಡ್ ಕಂಟೆಂಟ್ ಇರುವಂತ ಫುಡ್ ಅನ್ನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸಲೇಬಾರದು.
ವಿಟಮಿನ್ ಸಿ ಕಂಟೆಂಟ್ ಇದೆ, ಹಾಗೇನೆ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ರೆ ಬೆಳಗಿನ ಹನ್ನೊಂದು ಗಂಟೆ ಇಲ್ಲ ಅಂದ್ರೆ ರಾತ್ರಿ ಮಲಗೋ ಮುಂಚೆ ಕುಡಿಬಹುದು.
ಎಸ್, ನಮ್ಮ ಈ ಒಂದು ವಾಟರ್ ಮೆಲನ್ ಸರ್ಬತ್ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ.
ಇನ್ನು ಡಿಯರ್ಸ್ ರವಾ ಪಾಯಸಂ. ರವಾ ಪಾಯಸಂ ಅತಿ ಕಡಿಮೆ ಖರ್ಚಿನಲ್ಲಿ ನಮಗೆ ಆಗುತ್ತಲ್ವಾ? ಎಸ್, ರವಾ ಪಾಯಸಂ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ಟೈಮ್ ನಿಮಗೆ ಹೇಳ್ತೀನಿ. ಜಸ್ಟ್ ಟೂ ಮಿನಿಟ್ಸ್ ಅಲ್ಲಿ ನಮಗೆ ರವಾ ಪಾಯಸ ರೆಡಿ ಆಗುತ್ತೆ.
ಎಸ್, ಇದೆಲ್ಲ ನಾನು ಮಕ್ಕಳ ಸಂತೋಷಕ್ಕೋಸ್ಕರ ಮಾಡ್ತಾ ಇದ್ದೀನಿ ಡಿಯರ್ಸ್. ಅವರ ಹ್ಯಾಪಿನೇ ನನ್ನ ಹ್ಯಾಪಿ, ಅದಕ್ಕೋಸ್ಕರ ಅವರಿಗೋಸ್ಕರನೇ ಪ್ರಿಪೇರ್ ಮಾಡಿರುವಂಥದ್ದು. ಗ್ರೇಪ್ಸ್, ಬನಾನಾ, ಹಾಗೆಯೇ ವಾಟರ್ ಮೆಲನ್ ಸರ್ಬತ್, ಹಾಗೆಯೇ ಈಸಿ ಟೂ ಮಿನಿಟ್ಸ್ ಸ್ನ್ಯಾಕ್ಸ್ ಅಂತ ಹೇಳೋಣ ಇದನ್ನ. ರೈಸ್ ಬಜ್ಜಿ. ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಒಂದೇ ಒಂದು ವರ್ಷನೂ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿ. ನನ್ನ ದೊಡ್ಡ ಮಗ ಅಂತೂ ಬರ್ತ್ಡೇ ಸೆಲೆಬ್ರೇಷನ್ ಮಾಡಮ್ಮ ಅನ್ನೋವಾಗ ರಂಜಾನ್ ಬರ್ಲಿ ಮೂವತ್ತು ದಿವಸ ನಿಂಗೆ ಬರ್ತ್ಡೇ ಸೆಲೆಬ್ರೇಷನ್ ಅಂತ. ಯಾಕಂದ್ರೆ ಇಬ್ರು ಮಕ್ಕಳು ಫುಡ್ ಅಲ್ಲಿ ಕ್ರೇಜ್ ಇದ್ದಾರೆ. ಅವರನ್ನು ಸಂತೋಷ ಪಡಿಸೋಕ್ಕೋಸ್ಕರ ಟೇಬಲ್ ತುಂಬಿದಾಗೆ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಬಜೆಟ್ ನಲ್ಲಿ ನಾನು ಪ್ರಿಪೇರ್ ಮಾಡುವಂತ ಇಫ್ತಾರ್ ಸ್ಪೆಷಲ್ ಸ್ನ್ಯಾಕ್ಸ್. ಮಕ್ಕಳ ಹ್ಯಾಪಿ ನೋಡುವಾಗ ನನಗೂ ಸಂತೋಷ ಆಗುತ್ತೆ.
ಅದಾದ ನಂತರ ಒಂದು ಡೇಟ್ಸ್ ಮತ್ತು ವಾಟರ್ ಕುಡಿತೀವಿ. ಆನಂತರ ನಮಾಜ್ ಮಾಡಿ ಬಂದುಬಿಟ್ಟು ಇದನ್ನೆಲ್ಲ ತಿಂತೀವಿ.
ಫುಡ್ ನಾವು ತಿನ್ನೋದು ಡಿನ್ನರೆಲ್ಲ ತಿನ್ನುವಾಗ ರಾತ್ರಿ ಹತ್ತು ಗಂಟೆ ಆಗುತ್ತೆ. ಯಾಕಂದರೆ ಇದನ್ನೇ ತಿಂದ್ಬಿಟ್ಟು ನಮಗೆ ಹೊಟ್ಟೆ ಫುಲ್ ಆಗುತ್ತೆ. ಬಾಬಾ, ಈ ರೀತಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬಾಬಾ.